ಟೆಕ್ನಾಲಜಿ ಮತ್ತು ಹೆಲ್ತ್ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ವಿಡಿಯೋಗಳನ್ನು ಮೊದಲು ನೋಡಲು ಈ ಬೆಲ್ ಬಟನನ್ನು ಪ್ರೆಸ್ ಮಾಡಿ.
ನಮಸ್ಕಾರ ಗೆಳೆಯರೆ, ಟೆಕ್ ಗುರು ಕನ್ನಡಗೆ ಸ್ವಾಗತ. ನಾನು ನಿಮ್ಮ ಸೂರಜ್. ಗೆಳೆಯರೇ, ನಿನ್ನೆ ತಾನೇ ನಮ್ಮ ಭಾರತದ ಮಾರುಕಟ್ಟೆಯಲ್ಲಿ Samsung ಕಂಪನಿಯ S8 ಮತ್ತು S8 plus launch ಆಯಿತು. ಗೆಳೆಯರೇ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಈ ಒಂದು Samsung ಕಂಪನಿಯ S8 ಮತ್ತು S8 plus ನಲ್ಲಿರುವಂತಹ ಒಂದು ಸ್ಪೆಷಲ್ ಫೀಚರ್ಸ್ಗಳ ಬಗ್ಗೆ, ಇದರ ಒಂದು ಸ್ಪೆಸಿಫಿಕೇಶನ್ ಬಗ್ಗೆ, ಈ ಮೊಬೈಲ್ ಹೇಗಿದೆ ಹಾಗೂ ಇದರ ಒಂದು Price ಎಷ್ಟಿದೆ, ಇದು ಎಲ್ಲಿ ಸಿಗುತ್ತೆ, ಇದರ ಬಗ್ಗೆ ಸಂಪೂರ್ಣವಾಗಿ ನಾನು ಹೇಳಿಕೊಟ್ಟಿದ್ದೀನಿ. ನೀವೇನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಗೆಳೆಯರೆ ಕಾಣ್ತಿರೋ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಶುರು ಮಾಡೋಣ.
Samsung S8 ಮತ್ತು S8 ಪ್ಲಸ್ನ ಫೀಚರ್ಸ್ಗಳನ್ನು ನೋಡೋದಾದರೆ S8ನ ಒಂದು ಸ್ಕ್ರೀನ್ 5.8 ಇಂಚ್ ಇದೆ. ಹಾಗೆ S8 ಪ್ಲಸ್ನ ಸ್ಕ್ರೀನ್ 6.2 ಇಂಚಿನ ಸ್ಕ್ರೀನ್ ಇದೆ. ಹಾಗೆ ಎರಡರಲ್ಲೂ ಕೂಡ ಸೇಮ್ನ ಒಂದು ಸ್ಕ್ರೀನ್ ರೆಸೊಲ್ಯೂಷನ್ ಇರುವಂಥದ್ದು 4K resolution ಇದೆ. ಹಾಗೆ ಇದರ ಎಡ್ಜಸ್ ಕರ್ವ್ಡ್ ಶೇಪಲ್ಲಿ ಇದೆ. ಹಾಗೆ S8 ಎರಡು ಬಣ್ಣಗಳಲ್ಲಿ ದೊರೆಯಲಿದೆ, ಬ್ಲ್ಯಾಕ್ ಮತ್ತು ಗೋಲ್ಡ್ ಕಲರ್. ಹಾಗೂ S8 plus black, gold ಮತ್ತು ಬ್ಲೂ ಕಲರ್ನಲ್ಲಿ ನಿಮಗೆ ದೊರೆಯಲಿದೆ. ಹಾಗೆ ಇದರೊಂದು ಪರ್ಫಾರ್ಮೆನ್ಸ್ನ ನೋಡೋದಾದರೆ ಸ್ನ್ಯಾಪ್ಡ್ರ್ಯಾಗನ್ 835 ಒಂದು ಪ್ರೊಸೆಸರ್ ಇದೆ. ಆಕ್ಟೋಕೋರ್ ಪ್ರೊಸೆಸರ್ ಇರುವಂಥದ್ದು. 2.35 ಗಿಗಾಹರ್ಟ್ಸ್ ಸ್ಪೀಡ್ನಲ್ಲಿ ಇದು ವರ್ಕ್ ಆಗುತ್ತೆ. S8, S8 plus ಎರಡರಲ್ಲೂ ಸೇಮ್ ಇರುವಂಥದ್ದು. ಹಾಗೆ ಇದರ ಒಂದು ಆಪ್ರೇಟಿಂಗ್ ಸಿಸ್ಟಮ್ ಇವಾಗೇನು ನಡೀತಾ ಇದೆ, ಆ್ಯಂಡ್ರಾಯ್ಡ್ 7 ನಾಗೋಟ್ ಇದರ ಒಂದು ಆಪ್ರೇಟಿಂಗ್ ಸಿಸ್ಟಮ್ ಇದರಲ್ಲಿ ಇದೆ. ಕ್ಯಾಮ್ರಾನ ನೀವು ನೋಡೋದಾದರೆ ಎರಡರಲ್ಲೂ ಸೇಮ್ ಕ್ಯಾಮ್ರಾ ಇರುವಂಥದ್ದು. ಬ್ಯಾಕ್ ಕ್ಯಾಮ್ರಾ 12 ಮೆಗಾ ಪಿಕ್ಸೆಲ್ನ ಡ್ಯುಯಲ್ ಸೆನ್ಸರ್ ಕ್ಯಾಮ್ರಾ ಇರುವಂಥದ್ದು. ಇದರಲ್ಲಿ ಫ್ಲ್ಯಾಶ್ನ ವ್ಯವಸ್ಥೆ ಇದೆ. ಹಾಗೆ ಫ್ರಂಟ್ನಲ್ಲಿ 8 MPಯ ಕ್ಯಾಮ್ರಾ ಇರುವಂಥದ್ದು, ಇದರಲ್ಲಿ ಫ್ಲ್ಯಾಶ್ ಇಲ್ಲ. ಹಾಗೆ ನೀವು ಫುಲ್ HDಯ 4K ವಿಡಿಯೋಗಳನ್ನು ಕೂಡ ರೆಕಾರ್ಡ್ ಮಾಡ್ಬೋದು. ರ್ಯಾಮ್ ನೋಡೋದಾದರೆ 4 GBಯ ರ್ಯಾಮ್ ಇದೆ. ಹಾಗೂ ಇದರ ಮೆಮೊರಿ 62 GBಯ ಮೆಮೊರಿ ಇದೆ. ಈ ಒಂದು ಮೆಮೊರಿನ ನೀವು 258 GBಯವರೆಗೂ ಎಕ್ಸ್ಟರ್ನಲ್ ಮೆಮೊರಿ ಕಾರ್ಡ್ನ ಮೂಲಕ ವಿಸ್ತರಿಸಿಕೊಳ್ಳಬಹುದು. ಹಾಗೆ ಡ್ಯುಯಲ್ ಸಿಮ್ ಇರುವಂಥದ್ದು. ಇದರಲ್ಲಿ ಎರಡು ಸಿಮ್ನ ಆಪ್ಷನ್. ಸಿಮ್ 1ನಲ್ಲಿ ನೀವು ನ್ಯಾನೋ ಸಿಮ್ ಹಾಕಬೇಕಾಗುತ್ತೆ. ಸಿಮ್ 2 ಅಲ್ಲಿ ಹೈಬ್ರಿಡ್ ಸ್ಲಾಟ್ ಇರುವಂಥದ್ದು, ಒಂದು ಸಿಮ್ ಅಥವಾ ಒಂದು SD ಕಾರ್ಡ್ನ ಹಾಕಬೇಕಾಗುತ್ತೆ. ಹಾಗೆ ಬ್ಯಾಟ್ರಿ ನೋಡೋದಾದರೆ S8 ಮೊಬೈಲ್ನಲ್ಲಿ ಬ್ಯಾಟ್ರಿ 3000 mAhನ ಬ್ಯಾಟ್ರಿ ಇದೆ. ಹಾಗೆ S8 ಪ್ಲಸ್ನಲ್ಲಿ 3500 mAhನ ಒಂದು ಬ್ಯಾಟ್ರಿ ಇದೆ. ಚಾರ್ಜಿಂಗಾಗಿ ಒಂದು ಫಾಸ್ಟೆಸ್ಟ್ ಚಾರ್ಜಿಂಗ್ನ ಒಂದು ಆಪ್ಷನನ್ನು ಅವರು ಕೊಟ್ಟಿದ್ದಾರೆ. ಹಾಗೆ ವೈರ್ಲೆಸ್ ಚಾರ್ಜಿಂಗ್ನ ಫೀಚರ್ಸ್ ಕೂಡ ಇದರಲ್ಲಿ ಇದೆ. ಇದರ ಒಂದು ತೂಕ ನೋಡೋದಾದರೆ ವೆಯ್ಟ್ ಏನಿದೆ ಅಂದರೆ S8ನ ಒಂದು ವೆಯ್ಟ್ 155 ಗ್ರಾಮ್ ಇದೆ. ಹಾಗೆ S8 ಪ್ಲಸ್ನ ಒಂದು ವೆಯ್ಟ್ 173 ಗ್ರಾಮ್ ತೂಕ ಇದೆ. ಹಾಗೆ ಈ ಎರಡರ ಒಂದು ಸ್ಪೆಷಲ್ ಫೀಚರ್ಸ್ಗಳನ್ನು ನೋಡೋದಾದರೆ ಇದು ವಾಟರ್ ಪ್ರೂಫ್ ಇದೆ, ಡಸ್ಟ್ ಪ್ರೂಫ್ ಇದೆ. ನೀವು ಮಳೆಯಲ್ಲೂ ಕೂಡ ಈ ಒಂದು ಮೊಬೈಲ್ನ ಬಳಸ್ಕೊತಾನೆ ಯೂಸ್ ಮಾಡ್ಬೋದು. ಹಾಗೆ ಇದರಲ್ಲಿ ಐರಿಸ್ ಡಿಟೆಕ್ಟರ್ ಇದೆ. ನಿಮ್ಮ ಮೊಬೈಲ್ ಮೇಲೆ ನೀವು ಒಂದು ಸಲ ಕಣ್ಣಾಡಿಸಿದರೆ ಸಾಕು, ಲಾಕ್ ಓಪನ್ ಆಗುತ್ತೆ. ಹಾಗೆ ಇದರಲ್ಲಿ ಫೇಸ್ ಡಿಟೆಕ್ಟರ್ ಕೂಡ ಇದೆ. ನಿಮ್ಮ ಮುಖವನ್ನು ಇದು ಡಿಟೆಕ್ಟ್ ಮಾಡಿ ಅನ್ಲಾಕ್ ಮಾಡುತ್ತೆ. ಹಾಗೆ ಇದರಲ್ಲಿ ಫಿಂಗರ್ ಪ್ರಿಂಟ್ ಕೂಡ ಇದೆ. ಹಾಗೆ ಇನ್ನೂ ಏನೇನು ಹಳೆಯ ಮೊಬೈಲ್ಗಳಲ್ಲಿದೆಯೋ ಅದೆಲ್ಲ ಒಂದು ಸೆನ್ಸರ್ಗಳು.
ಈ ಒಂದು ಮೊಬೈಲ್ನ ನೀವು Price ಬೆಲೆಯನ್ನು ನೋಡೋದಾದರೆ Samsung S8ನ ಬೆಲೆ 57,900 ರೂಪಾಯಿಗಳು, ಹಾಗೆ S8 ಪ್ಲಸ್ನ ಬೆಲೆ 64,900 ರೂಪಾಯಿಗಳು. ಇದು ನಿಮಗೆ ಮಾರ್ಕೆಟಲ್ಲಿ ಡೈರೆಕ್ಟಾಗಿ ಸಿಗೋದಿಲ್ಲ. ನೀವು ಈ ಒಂದು ಮೊಬೈಲ್ ಬೇಕು ಅಂದರೆ ಬುಕ್ಕಿಂಗ್ ಮಾಡಬೇಕಾಗತ್ತೆ. ಈ ಒಂದು ಬುಕ್ಕಿಂಗ್ಗೆ ಡೇಟ್ಸ್ ಬಂದಿರುವಂಥದ್ದು 19 ಏಪ್ರಿಲ್ನಿಂದ 4 ಮೇವರೆಗೂ ನೀವು ಬುಕ್ಕಿಂಗ್ ಮಾಡ್ಕೋಬೇಕಾಗತ್ತೆ. ಬುಕ್ಕಿಂಗ್ ಮಾಡ್ಕೊಳ್ಳಿಕ್ಕೆ ನೀವು Samsung ನ ವೆಬ್ಸೈಟ್ಗೆ ಹೋಗಬೇಕಾಗತ್ತೆ ಹಾಗೂ ಫ್ಲಿಪ್ಕಾರ್ಟ್ನ ವೆಬ್ಸೈಟ್ಗಳಿಗೂ ಹೋಗಬೇಕಾಗತ್ತೆ. ಇದರ ಒಂದು ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ನಲ್ಲಿ ಇದೆ. ಇದನ್ನು ನೀವು ಈಗಲೇ ಬುಕ್ ಮಾಡಿಕೊಂಡ್ರೆ, ಈ ಒಂದು ಡೇಟ್ ಒಳಗೆ ಬುಕ್ ಮಾಡಿಕೊಂಡ್ರೆ ನಿಮಗೆ ಒಂದು ಉಚಿತ ಕೊಡುಗೆಯಾಗಿ 4,000 ರೂಪಾಯಿಯ ವೈರ್ಲೆಸ್ ಚಾರ್ಜರ್ನ ಒಂದು ಕಿಟ್ ನಿಮಗೆ ದೊರೆಯಲಿದೆ. ಈ ಒಂದು ಬುಕ್ಕಿಂಗ್ ನೀವು ಕಂಪ್ಲೀಟ್ ಮಾಡಾದಮೇಲೆ ಮೇ 4ರಿಂದ ಅವರು ನಿಮಗೆ ಫ್ರೀಯಾಗಿ ಶಿಪ್ಪಿಂಗ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮುಂದಿನ 2-3 ದಿನಗಳಲ್ಲಿ ಅದು ನಿಮಗೆ ದೊರೆಯಲಿದೆ.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್, ನಿಮ್ಮ ಫ್ಯಾಮಿಲಿ ಹಾಗೂ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಯಾವುದೇ ಪ್ರಶ್ನೆಗಳಿಗೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.